ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಚಾರ ಕೇಳಿ ಪ್ರತಿಯೊಬ್ಬರಿಗೂ ಕೂಡ ಬೇಸರವಾಗುತ್ತೆ. ಅದರಲ್ಲೂ ಎಸ್ಪೆಷಲಿ ಆನೆ ಪ್ರೇಮಿಗಳಿಗೆ ಬಹಳಷ್ಟು ಬೇಸರ ಆಗುತ್ತೆ. ಏನಪ್ಪಾ ಅಂದ್ರೆ ಆಫ್ರಿಕಾದಲ್ಲಿ ಸರಿಸುಮಾರು 4 ಲಕ್ಷದ ಆನೆಗಳಿದಾವೆ. ಸೊ ಅದರಲ್ಲಿ ಪ್ರಮುಖವಾಗಿ ಜಿಂಬಾಬ್ವೆಗೆ ಈಗ ಬರ ಬಂದಿದೆಯಂತೆ. ಸೊ ತಿನ್ನಲು ಕೂಡ ಊಟ ಇಲ್ಲ, ಮತ್ತೆ ಬೆಳೆಯನ್ನು ಕೂಡ ಬೆಳೆಯಕ್ಕಾಗ್ತಿಲ್ಲ. ವಿಪರೀತ ಬರಗಾಲ, ಸುಮಾರು ಒಂದು 40 ವರ್ಷಗಳ ಬಳಿಕ ಈ ರೀತಿಯ ಒಂದು ಬರಗಾಲ ಬಂದಿರೋದಂತೆ. ಸೊ ಅದಕ್ಕೋಸ್ಕರ ಈಗ ಒಂದು ಜಿಂಬಾಬ್ವೆ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಆನೆಗಳನ್ನ ಕೊಲ್ಲಕ್ಕೆ ಒಂದು ಮುಂದಾಗಿದೆ. ಸೊ 200 ಆನೆಗಳನ್ನ ಒಂದು ಮಾರಣ ಹೋಮ ಮಾಡಕ್ಕೆ ಮುಂದಾಗಿದಾವೆ. ಈಗಾಗಲೇ ಒಂದು 150 ವಿವಿಧ ಪ್ರಾಣಿಗಳನ್ನ ಒಂದು ಬಲಿ ಪಡೆದಾಗಿದೆ. ಸೊ ಊಟಕ್ಕಾಗಿ ತಿನ್ನಕ್ಕೆ ಊಟ ಇಲ್ವಂತೆ. ಸೊ ಅಷ್ಟೊಂದು ಬರಗಾಲ ಬಂದಿದೆ ಅಂತೆ, ಮತ್ತೆ ಬೆಳೆನೂ ಕೂಡ ಬೆಳೆಯಕ್ಕಾಗ್ತಿಲ್ಲ. ಸೊ ಹೀಗಾಗಿ ಅವರಿಗೆ ಬೇರೆ ದಾರಿ ಇಲ್ಲ, ಕಾಡು ಪ್ರಾಣಿಗಳ ಒಂದು ಮೊರೆ ಹೋಗ್ತಾ ಇದ್ದಾರೆ. ಸೊ ಅದನ್ನ ಒಂದು ತಿಂದು ಅವರು ತಮ್ಮ ಒಂದು ಜೀವಿಸೋಕೆ ಮುಂದಾಗ್ತಿದ್ದಾರೆ. ಸೊ ಹೀಗಾಗಿ 200 ಆನೆಗಳ ನಾವು ಒಂದು ಬಲಿಯನ್ನ ಪಡಿತೇವೆ. ಸೊ ಅದನ್ನ ಆ ಒಂದು ಮಾಂಸವನ್ನ ಬೇರೆ ಕಡೆ ಹಂಚ್ತೇವೆ, ನಮ್ಮ ಒಂದು ಜನತೆಗೆ ಹಂಚ್ತೇವೆ ಅಂತ ಕೂಡ ಇದೀಗ ಜಿಂಬಾಬ್ವೆ ಸರ್ಕಾರ ತೀರ್ಮಾನ ಮಾಡಿದೆ. ಸೊ ಅದೇ ಒಂದು ದೊಡ್ಡ ಒಂದು ನ್ಯಾಷನಲ್ ಸೆನ್ಸೇಷನ್ ನ್ಯೂಸ್ ಆಗಿದೆ. ಸೊ ನಿಜಕ್ಕೂ ಕೂಡ ಈ ರೀತಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಬರ ಬಂದಿದೆಯಂತೆ. ಸೊ ಯಾವ ರೀತಿಯ ಒಂದು ಮುಂದೆ ಫ್ಯೂಚರ್ ನಲ್ಲಿ ಏನಾಗ್ಬೋದು? ಸುಮಾರು ಈಗ ಜಿಂಬಾಬ್ವೆಯಲ್ಲಿ 85,000 ಆನೆಗಳಿದೆ. ಅಷ್ಟೊಂದು ತಡ್ಕೊಳಕ್ ಆಗ್ತಿಲ್ವಂತ ಒಂದು ಜಿಂಬಾಬ್ವೆ ಇದಕ್ಕೆ ದೇಶಕ್ಕೆ. ಸೊ ಹೀಗಾಗಿ ಅಲ್ಲಿ ಜಾಸ್ತಿ ಇರುವಂತದ್ದು 45,000 ಮ್ಯಾಕ್ಸ್ ಟು ಮ್ಯಾಕ್ಸ್ ಇರಬೇಕು, ಇನ್ನ ಜಾಸ್ತಿ ಆಗಿದೆ. ಸೊ ಹೀಗಾಗಿ ತಾನಾಗ್ ತಾನೇ ಒಂದು ಪ್ರಕೃತಿ ವಿಕೋಪ ಆಗುತ್ತೆ. ಸೊ ಅದಕ್ಕೋಸ್ಕರ ಆ ಒಂದು ಪ್ರಾಣವನ್ನ ತೆಗಿಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.